ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ baajumaniakkor ಬಂದು ನೋಡ್ರಿ. ಪೇಸಲ್ ಪೇಸಲ ಸುದ್ದಿ ತಂದೇನ್ರಿ. ನಾವು ನಮ್ಮ ಅವದರ ಬಾರೆದಾಗ ಹೇಳಂದ್ರ, ನಮ್ಮ ಅವ್ವ ಎಂಥ ಚಂದ ಹಪ್ಪಟ್ಟಿ ಮಾಡ್ತಾಳೆ, ಎಂಥ ಚಂದ ಪಿಟ್ಲ ಮಾಡ್ತಾಳೆ, ಎಂಥ ಚಂದ ಹಿಂಡಿ ಕುಟ್ತಾಳೆ. ಮತ್ತು ನಮ್ಮ ಅವ್ವ ಎಂಥ ಚಂದ ಇರ್ಕಲ್ ಸೀರೆ ಉಟ್ಕೋತಾಳೆ, ತಲೆ ತುಂಬ ಹೂವು ಇಟ್ಕೋತಾಳೆ, ಹಣೆ ತುಂಬ ಕುಂಕುಮ ಹಚ್ಕೋತಾಳೆ. ನಮ್ಮ ಅವ್ವಗ ಮೊಬೈಲ್ ಆಪ್ರೇಟ್ ಮಾಡಿ ಗೊತ್ತಿಲ್ಲ, ಟಿ ವಿ ರಿಮೋಟ್ ಹಚ್ಚಿ ಗೊತ್ತಿಲ್ಲ, ಮತ್ತು ಅದು ಇದು ಏನಂತ ಸುದ್ದಿ ಗೊತ್ತಿಲ್ಲ. ಮಕ್ಕಳು ಮನೆ ಮನೆ ಮಕ್ಕಳು ಅಟ್ಟೆ ಇರ್ತಾಳೆ ನಮ್ಮ ಅವ್ವ. ಆಕಿನೂ ದುನಿಯಾದಾರಿ ನೋಡ್ಬೇಕತ್ತ. ನಾವು ಈಗಿನ ಮಕ್ಕಳು ಅವ್ದೇರಿಗೆ ಅಲ್ಲಿ ಕರ್ಕೊಂಡೋದ ಇಲ್ಲಿ ಕರ್ಕೊಂಡೋಗ, ನೋಡಿ ಅವ್ವ ದುನಿಯಾ ಹಿಂಗದ, ನೋಡ್ಯಪ್ಪ ದುನಿಯಾ ಹಿಂಗದ ಅಂತ ದುನಿಯಾದಾರಿ ತೋರಿಸ್ತೀವಿ ರೀ. ಮತ್ತು ಈಗೀಗ ಕೆಲವೊಂದು ಹೊಸ ಮಾಡ್ರನ್ ಮಮ್ಮಿದೆ ಮೊಬೈಲೆಲ್ಲ ಯೂಸ್ ಮಾಡಿ ಟೇಟಸ್ ಅದು ಇಟ್ಟು ಅವ್ರದ್ದೇ ಫ್ರೆಂಡ್ ಗ್ರೂಪ್ ಮಾಡಿ good morning good night message ಕಳಿಸ್ತಾರೆ ರೀ. ಆ ಮಾತು ಬ್ಯಾರೆ. ಖರೆ ನನಗೆ ಒಂದೊಂದು ಸಲ ಯೋಚನೆ ಮಾಡಿದ್ರೆ ಏನು ಅನ್ನಿಸ್ತಾಕರು, ನಾವು ನಮ್ಮ ಅವ್ವದೇರ ಬಗ್ಗೆ ಇಟ್ಟೆಲ್ಲ ಹೇಳ್ತಿದ್ದೆವು, ನಮ್ಮವ್ವ ಮನೆ ಹಿಂಗೆ ನೋಡ್ಕೋತಳು, ನಮಗೆ ಹಿಂಗೆ ಬೆಳೆಸ್ಯಾಳ ನಮ್ಮವ್ವ ಅಂತ ಖರೆ ನಮ್ಮ ಮಕ್ಕಳು ಮುಂದೆ ಹ್ಯಾಂಗೆ ಹೇಳ್ತಾರೆ ನಮ್ಮ ಬಾರ್ಯದಾಗ ಅಂತ ಕಂಪೀಚನ್ ಆಗ್ತದ್ರಿ ನಮ್ಗೆ. ಯಾಕೆ ಹೇಳ್ರಿ, ನಮಗೆ ಮೊಬೈಲ್ ನೋಡೋಕೆ ಟೈಮ್ ಕೊಡಲಿಲ್ಲ ಅಂದ್ರೆ ಬಿಡ್ತೀವಿ, ಅದು ಮಾಡಿ ಇದನ್ನು ಮಾಡಂದ್ರೆ ಬೇಸರ, ಉಣಸು ತಿನಿಸು ಅಂದ್ರೆ ಬೇಸರ. ಅವಕ್ಕೆ ಬರೇ ನಾವೇ ಚಂದ ರೆಡಿ ಆಗಬೇಕು, ಪೂರಾ ಚಂದ ನಾವು ಹೇಳ್ದಂಗೆ ಕೇಳಬೇಕು, ಮತ್ತು ಮಾಡಿದ ಉಣ್ಬೇಕು ಅನ್ನಂಗೆ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಮಾಡ್ತಾವ್ರಿ ನಾವು ಮಕ್ಕಳಿಗೆ. ಪೈಲದಂಗೆ ನಮ್ಮ ಅವ್ವದರ್ ಏಟು ಸಮಜಾಸಿ. ಅದಕ್ಕೆ ಹಾಡನೇ ಅದ ನೋಡ್ರಿ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರು ತೊಕ್ಕೊಂಡು ಬಂಗಾರ ಮಾರಿ ತೊಳೆದೇನಂತ ಅವಾಗ ಅವದರು ಹಾಡಿ ಮಾಡಿ ಮಕ್ಕಳಿಗೆ ಆಲ್ಸಿ ಪಾಲ್ಸಿ ಲಾಲ್ಸಿ ಮಾಡ್ತಿರತ್ತರಿ. ಆದ್ರೆ ಈಗಿನ ಅವದರಿಗೆ ಟೈಮ್ ಎಲ್ಲ ಅದ ಅವ್ರಿಗೆ. ಮುಂಜಾನೆ ಎದ್ದು ದುಡ್ಡು ದುಡ್ಡು ದುಡ್ದು ಕೆಲಸ, ಸಂಜೆ ಬಂದ್ರೆ ದುಡ್ಡು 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 ಅಡುಗೆ, ಹಿಂಗೆ ನಡಬರ್ಕ ಪರಗಳು ಮೆತ್ತಗೆ ಹೊಲುತ್ತಾವ್ರಿ. ಮುಂದೆ ಏನಾರ ನಮ್ಮ ಮಮ್ಮಿ ಅಂತೇಳಿ ಪರಗಳು ಏನಾರ ಹೇಳ್ಬೇಕಂದ್ರೆ ನಮ್ಮ ಮಮ್ಮಿ ವಾಟ್ಸಪ್ ನೋಡ್ತಿಳು, ನಮ್ಮ ಮಮ್ಮಿ ರೀಲ್ಸ್ ಮಾಡ್ತಿಳು, ನಮ್ಮ ಮಮ್ಮಿ ಸ್ಟೇಟಸ್ ನೋಡ್ತಿಳು, ನಮ್ಮ ಮಮ್ಮಿ ಪಿಜ್ಜಾ ಆರ್ಡರ್ ಮಾಡ್ತಿಳು, ನಮ್ಮ ಮಮ್ಮಿ ಟಮಾಟೊ ಫುಡ್ ಆರ್ಡರ್ ಮಾಡ್ತಿಳು, ನಮ್ಮ ಮಮ್ಮಿ ಪಾಸ್ತಾ ಮಾಡ್ತಿಳು, ಮತ್ತೇನದ ನಮ್ಮ ಮಮ್ಮಿ ಇದು ಡಯಟ್ ಮಾಡ್ತಿಳು, ನಮ್ಮ ಮಮ್ಮಿ ಏರೋಬಿಕ್ಸ್ ಹೋಗ್ತಿಳು, ನಮ್ಮ ಮಮ್ಮಿ ಯೋಗ ಮಾಡ್ತಿಳು. ಇವೇ ಹೇಳ್ತಾವೇನಂತ ಅನ್ನಿಸ್ತಾದ್ರಿ. ಮತ್ತೇನದಾಕರು ಈಗ ನಡೆದದ ಭೀ ಹಾಗೆ ಅಲ್ಲಕರು. ಅಡ್ಗೆ ಮಾಡ್ಲಕ್ಕ ಮನ್ಯಾಗ ಅಡ್ಗೆದವ್ರು ಇರ್ತಾರೆ, ಬಾಂಡೆ ಬಟ್ಟೆ ಅವ್ರು ಸಪ್ರೇಟ್ ಇರ್ತಾರೆ, ನಮ್ಮದು ಡ್ಯೂಟಿ ಇರ್ತದೆ. ಆ ಡ್ಯೂಟಿ ಆದ್ಮೇಲೆ ಮೊಬೈಲ್ ಇರ್ತದೆ. ಇವು ಮಕ್ಕಳು ಯಾವಾಗನ ಏನರ ಬೇಸ್ರ ಬಂದು ಹಾಂಗೆ ಮಮ್ಮಿ ಹಿಂಗೆ ಮಮ್ಮಿ ಅಂದ್ರೆ ಏನು ಸಾಕು ಮಾಡ್ಯಾವ ಪರಗಳು, ಏನು ಕಿರಿಕಿರಿ ಪರಗಳು. ಆ ಮನ್ನ ಹಾಗೆ ಆಯ್ತಕ್ಕರು ಈಕಿ ಸರ್ಸಾತಿ ಅಕ್ಕರು. ಈಗಿನ ಕಾಲ್ದಾಗ ಈಗಿನ ಅವ್ವ ಅಪ್ಪದಿರ ಟೆನ್ಷನ್ ಏನರ ಅದ ಅಂದ್ರೆ ಮಕ್ಕಳದೇ ಹೆಚ್ಚು ಟೆನ್ಷನ್ ಅಂತ ನೋಡ್ರಿ. ಅದು ಆ ಮಕ್ಕಳ ಟೆನ್ಷನು ಓದಲಿ ಬರಲಿ ಅನ್ನೋದಿಲ್ಲ, ಈ ಕಿರಿಕಿರಿ ಟೆನ್ಷನ್ ಬಕ್ಕೊಳ್ಳೋದಾತ್ರಿ. ಯಾಕಂದ್ರೆ ಅಪರೂಪ ಮಾಡಿ ಸಣ್ಣಾಗಿದ್ದಾಗೆಲ್ಲ ಕೊರು ಕೇಳಿದೆಲ್ಲ ಕೊಡೋದು. ಚಿಪ್ಸ್ ಹಾಂ ತಿನ್ನು, ಚಾಕ್ಲೇಟ್ ಹಾಂ ತಿನ್ನು, ಆ ಬಿಸ್ಕೆಟ್ ಹಾಂ ತಿನ್ನು, ಆ ಏನು ಬೇಕಾದ ಜ್ಯೂಸ್ ಕುಡಿ ಅಂತ ಲಾಡ್ಕಿ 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 ಮಾಡೋದ್ರಿ. ದುನಿಯಾದಾಗ ಇರ್ಲಾರ್ದ ಲಾಡ್ಕಿ ಮಾಡೋದು. ಅವು ಆಮೇಲೆ ಅದಕ್ಕೆ ಜಿದ್ದಿಗೆ ಹತ್ತದು. ನಾ ಹಿಂಗೆ ಮಾಡಿದ್ರೆ ಇವ್ರು ಇಸ್ಕೊಡ್ತಾರ ಅನ್ನೋ ಜಿದ್ದವ್ರಿಗೆ ಗೊತ್ತಾಯಿತು. ಜೀವ ತಿಲ್ಲತು ಅಂದ್ರೆ ಅಕ್ಕರು ಅವ್ವ ಅಪ್ಪ ಟೆನ್ಷನ ಪಿತ್ತ ತಲೆಗೆ ಏರ್ಲೂತ್ತದ್ರಿ. ಸಾಕು ಸಾಕು ಹೋಲ್ತ ಪರಗಳು ಕಿರಿಕಿರಿ ಕಿರಿಕಿರಿ. ಯಾರು ಕೇಳಿ ನಮ್ಮ ಪರ್ಗಳು ಕಿರಿಕಿರಿ, ಯಾರು ಕೇಳಿ ನಮ್ಮ ಪರ್ಗಳು ಕಿರಿಕಿರಿ, ಯಾರು ಕೇಳಿ ನಮ್ಮ ಪರ್ಗಳು ಕಿರಿಕಿರಿ. ಅದಕ್ಕೆ ಐದರ ತನ ಇದ್ದು ಸಾಲಿಗೆ ಹೋಗ್ಬೇಕು, ಏಳರ ತನ ಇದ್ದು ಟ್ಯೂಷನ್ಗೆ ಹೋಗ್ಬೇಕು, ಮತ್ತು ಸ್ವಿಮ್ಮಿಂಗ್ ಕ್ಲಾಸ, ಕರಾಟೆ ಕ್ಲಾಸ, ಮ್ಯೂಜಿಕ್ಕ, ಡ್ಯಾವ್ಕ್ ಮನೆಗೆ ಹತ್ತೆ ಬಿಡಲಾಗ್ಯಾರ. ಕಿರಿಕಿರಿ ರೀ. ಸುಮ್ಮ ಮನ್ಯಾಗಿದ್ರೆ ಅದು ಇದೊಂದು ಕಿರಿಕಿರಿ ಮಾಡ್ತಾವ ಕಡೆ ಅದು ಇದು ಕಲೀಲಕ್ಕೆ ಹಚ್ಚಿದ್ರೆ ಸಾಕತ್ತಾಯ್ಕಿ. ನಮ್ಮ ಮಾಲಿನಿ ಮೀನಾಕ್ಷಿನಿ ಹತ್ತಾಳ್ರಿ. ಒಯ್ಯದು ಕರ್ಕೊಂಬರೋದು ನನ್ನ ತ್ರಾಸಾದ್ರೆ ಆಗಲ್ಯಾಕಕ್ಕರು. ಇವ್ರು ಮೊದಲ ಸುಮ್ಮನೆ ಮನ್ಯಾಗಿದ್ರು ಅಂದ್ರೆ ಒಂದು ಸಂಡೇ ಹ್ಯಾಂಗೆ ಹೋತು ಅನ್ನೋದು ಜೀವ ದಸ್ಸತ್ತ. ಮೊನ್ನ ದಸರಿ ಸೂಟ್ಯಾಗ ಹಾಗೆ ಅಂದಳ್ರಿ, ಸುಟ್ಟಿ ಚಾಲು ಅದ ನೋಡಕ್ಕರು, ನನ್ನ ತಲೆ ಬ್ಯಾನಿ ಹೇಳ್ತದ ಈಗ ಸೂಟಿನ ಯಾಕೆ ಬರ್ತಾವ ಅಂತ ನನ್ನ ಜೀವ ದಸ್ಸತ್ತ ನೋಡಕ್ಕರು. ಪರಗಳು ಅಟ್ಟ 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 ಸತಾಸ್ತಾವಕ್ಕರು. ಕುಂತ್ರು ಕುಂದ್ರ ಉಡಲ್, ನಿಂತರು ನಿಂದ್ರ ಉಡಲ್ಲ. ಕೀಟ್ ನಮ್ಮನ್ನ ಈಗಿನ ಪೇರೆಂಟ್ಸ್ ರೀ. ಮತ್ತು ನಮ್ಮ ಅವ್ವ ಅವ್ವ ಅಪ್ಪ ಹೆಂಗೆ ಬೆಳೆಸಿರ್ಬೇಕು ನಮಗೆ ನಾಲ್ಕು ನಾಲ್ಕು ಐದೈದು ಮಂದಿಗೆ ಅಂತ ನನಗೆ ಅನ್ನಿಸ್ತದೆ ರೀ. ಅದಕ್ಕೆ ನಮ್ಮ ಅವ್ವ ಅಪ್ಪದವ್ರಿಗೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು ಅಕ್ಕೋರು. ಹಂಗಿಲ್ಲ ಅಕ್ಕೋರು ಕಿದಾರ್ ನೋಡ್ರಿ ಸುದ್ದಿನ ಹೇಳ್ಬೇಕಂದಿದ್ದು ಅಂದಂಗೆ ಬರ್ತೀನಿ ರೀ. ಡ್ಯಾಪ್ ಪೇಸ್ಟ್ ಹೊಡ್ಕೋತೇನೆ ರೀ.
ಮಸ್ತ್ ಮಜಾ ಮಾಡಿ.